ಏಪ್ರಿಲ್ 7ರಂದು ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಘದಿಂದ ಬೆಂಗಳೂರಿನಲ್ಲಿ ನಡೆಯುವ ಸಮಾವೇಶಕ್ಕೆ ನಮ್ಮ ಸಂಘದ ಬೆಂಬಲ ಇರುವುದಿಲ್ಲ. ಉನ್ನತ ಸಮಿತಿ ಅಧ್ಯಕ್ಷರಾದ ಎನ್ ಮಾರ. ಮೈಸೂರಿನ ಮಹಾನಗರ ಪಾಲಿಕೆ ಮುಂಭಾಗ ಮಾಧ್ಯಮಗಳ ಜೊತೆ ಮಾತನಾಡಿದ ಮೈಸೂರು ನಗರ ಪಾಲಿಕೆ ಕಾಯಂ ಪೌರಕಾರ್ಮಿಕರ ಹಾಗೂ ಗುತ್ತಿಗೆ ಪೌರಕಾರ್ಮಿಕರ ಮಹಾಸಂಘದ ಉನ್ನತ ಸಮಿತಿಯ ಅಧ್ಯಕ್ಷರಾದ ಎನ್ ಮಾರ ಅವರು ಮಾತನಾಡಿ, ಏಪ್ರಿಲ್ 7ರಂದು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಘದಿಂದ ನಡೆಯುತ್ತಿರುವ ಪೌರಕಾರ್ಮಿಕರ ಸಮಾವೇಶಕ್ಕೆ ನಮ್ಮ ಸಂಘದ ಪೌರ ಬಂಧುಗಳು ಯಾವುದೇ ಕಾರಣಕ್ಕೂ ಭಾಗವಹಿಸಬಾರದು. ನಮ್ಮ ಬೆಂಬಲ ಇರುವುದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಮೈಸೂರಿನಲ್ಲಿ ಭೇಟಿ ಮಾಡಿ ಪೌರಕಾರ್ಮಿಕರ ರಾಜ್ಯಮಟ್ಟದ ಸಮಾವೇಶವನ್ನು ಮಾಡಲು ದಿನಾಂಕ ನಿಗದಿಪಡಿಸಿಕೊಡುವಂತೆ ನಾವು ಈಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಅಲ್ಲಿ ನಡೆಯುತ್ತಿರುವ ಸಮಾವೇಶ ಯಾವುದೇ ಕಾರಣಕ್ಕೂ ಪೌರಕಾರ್ಮಿಕರ ಬಂಧುಗಳಿಗೆ ಪ್ರಯೋಜನವಿಲ್ಲ. ರಾಜಕೀಯ ಪ್ರತಿಷ್ಠೆಗೋಸ್ಕರ ಅಲ್ಲಿ ಸಮಾವೇಶ ಮಾಡುತ್ತಿದ್ದಾರೆ. ಅದರಿಂದ ಯಾವುದೇ ಪ್ರಯೋಜನವೂ ನಮಗಾಗುವುದಿಲ್ಲ. ಯಾರೂ ಕೂಡ ದಯಮಾಡಿ ಆ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಡಿ. ನಮ್ಮ ಸಂಘದ ವತಿಯಿಂದ ಪೌರಕಾರ್ಮಿಕರಿಗೆ ಬೇಕಾಗುವಂತಹ ಸವಲತ್ತುಗಳನ್ನು ಸರ್ಕಾರದಿಂದ ಕೊಡಿಸುವ ಜವಾಬ್ದಾರಿ ನಮ್ಮದಾಗಿದ್ದು, ಈಗಾಗಲೇ ಅದರ ಪ್ರಯತ್ನದಲ್ಲಿದ್ದೇವೆ. ನಮ್ಮ ಉದ್ದೇಶ ಎಲ್ಲ ಪೌರ ಬಂಧುಗಳು ಕಾಯಂ ನೌಕರರಾಗಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಮಾವೇಶವನ್ನ ಮೈಸೂರಿನಲ್ಲಿ ಮಾಡುವ ಉದ್ದೇಶವಿದೆ. ಹಾಗಾಗಿ ಯಾರೂ ಪಾಲ್ಗೊಳ್ಳಬೇಡಿ ಎಂದರು. ಇದೇ ವೇಳೆ ಎಂ ವೆಡಿವೇಲು ಅಧ್ಯಕ್ಷರು, ಎನ್ ಮಾರ ಉಪಾಧ್ಯಕ್ಷ ಸದಸ್ಯ ಅಧ್ಯಕ್ಷರು, ಶ್ರೀನಿವಾಸ್ ಕಾರ್ಯದರ್ಶಿ, ಮಂಚಯ್ಯ ಕಾರ್ಯಾಧ್ಯಕ್ಷರು, ಆರ್ ನರಸಿಂಹ ಅಧ್ಯಕ್ಷರು, ಜಿ ಮಂಜುನಾಥ್ ಪ್ರಧಾನ ಕಾರ್ಯದರ್ಶಿ, ಜಿ ಮುರುಗೇಶ್ ಎಲ್ಐಸಿ ಪ್ರಧಾನ ಕಾರ್ಯದರ್ಶಿ, ಕುಮಾರಸ್ವಾಮಿ ಉಪಾಧ್ಯಕ್ಷರು, ಎಂ ರಾಜೀವ್ ಉಪಾಧ್ಯಕ್ಷರು, ಬನ್ನಾರಿ ಪಿಟಿಸಿ ಸಂಘ ಕಾರ್ಯದರ್ಶಿ, ದಿನೇಶ್ ಎಸ್ ಜಂಟಿ ಕಾರ್ಯದರ್ಶಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಏನು ಇವತ್ತು ನಮ್ಮ ಪೌರಕಾರ್ಮಿಕರ ಸಂಘದಿಂದ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆಲ್ಲ ತಿಳಿಸಿ ಬಯಸೋದು ಏನಂದರೆ, ಏನು ಸೋಮವಾರ 7ನೇ ತಾರೀಕು ಬೆಂಗಳೂರಲ್ಲಿ ಕ್ರೀಡಾ ಪಾರ್ಕಿನಲ್ಲಿ ಮಾಜಿ ಮೇಯರ್ ನಾರಾಯಣರವರು ಕರೆದಿರುವ ಸಮಾವೇಶಕ್ಕೆ ನಮ್ಮ ಮೈಸೂರು ನಗರ ಪೌರಕಾರ್ಮಿಕರ ಸಂಘದಿಂದ ನಾವು ಯಾರೂ ಭಾಗವಹಿಸಲ್ಲ, ನಮ್ಮ ಬೆಂಬಲ ಇಲ್ಲ ಅವರಿಗೆ ಅಂತ ನಾವು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೇವೆ. ಇಷ್ಟೇ. ಈಗ ನಮ್ಮ ಪೌರಕಾರ್ಮಿಕರು ಮತ್ತು ಒಳಚರಂಡಿ ಕಾರ್ಮಿಕರು, ವಾಹನ ಚಾಲಕರಿಗೂ ಎಲ್ಲರಿಗೂ ಕಾಯಂ ಮಾಡ್ತೀವಂತ ಹೇಳಿ ಹಲವಾರು ವರ್ಷಗಳಿಂದ ಇದೇ ನೆಪ ಹೇಳಿ ಯಾರಿಗೂ ಇಲ್ಲಿವರೆಗೂ ನೇರ ಪಾವತಿ ಪೈಪ್ಲೈನ್ ಅವರಿಗೆ ನೇರ ಪಾವತಿ ಆಗಿಲ್ಲ, ವಾಹನ ಚಾಲಕರಿಗೆ ನೇರ ಪಾವತಿ ಆಗಿಲ್ಲ. ಇದನ್ನು ನೆಪ ಹೇಳ್ಕೊಂಡು ಈ ಥರ ಸಮಾವೇಶಗಳು ಆಗೀಗೆ ಅಂತ ಹೇಳ್ಕೊಂಡು ರಾಜಕೀಯ ಮಾಡೋಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ನಮ್ಮ ಪೌರ ಕಾರ್ಮಿಕರನ್ನೆಲ್ಲ ತಗೊಂಡೋಗಿ ರಾಜಕೀಯ ಮಾಡೋ ಲೆವೆಲ್ಗೆ ತಗೊಂಬಂದಿದ್ದಾರೆ. ಅದರಿಂದ ನಾವು ಇಷ್ಟು ವರ್ಷಗಳ ಕಾಲ ಕೂಡ ಈ ಸಂಘದಿಂದ ನಮ್ಮ ಬೇಡಿಕೆಗಳು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಇಟ್ಕೊಂಡು ನಾವು ನೇರ ಪಾವತಿ ಮಾಡಿಸಿದ್ವು ಮತ್ತು ಪೌರಕಾರ್ಮಿಕರಿಗೆ ಮನೆಗಳನ್ನ ಕೊಡಿಸಿದ್ದೀವಿ ಮತ್ತು ಪೌರಕಾರ್ಮಿಕರಿಗೆ ಕಾಯಂ ಮಾಡಿಸಿದ್ದೀವಿ. ಮೊದಲನೇ ಬಾರಿಗೆ 70 ಜನ, ಎರಡನೇ ಬಾರಿಗೆ 152, 170 ಜನ ಮತ್ತು ಮೂರನೇ ಬಾರಿಗೆ ಈಗ 252 ಜನ ಕಾಯಂ ಮಾಡೋಕ್ಕೆ ವ್ಯವಸ್ಥೆ ಮಾಡಿದೆ. ಮತ್ತು ರಾಜೀವ್ ನಗರದಲ್ಲಿ 158 ಮನೆಗಳನ್ನ ಕಟ್ಟೋಕ್ಕೆ ವ್ಯವಸ್ಥೆ ಮಾಡಿ ಈಗ ಮುಕ್ಕಾಲು ಭಾಗ ಕೆಲಸ ಮುಗಿದೈತೆ. ಅದಕ್ಕೆ 3 ಲಕ್ಷ 6.5 ಲಕ್ಷ ಇತ್ತು, ಅದನ್ನು 3.5 ಲಕ್ಷ ಮಾಡಿಸಿ ನಾವು ನಮ್ಮ ಸಂಘದಿಂದ ಹೋರಾಟಗಳ ಮುಖಾಂತರ ಹಲವಾರು ಕೆಲಸಗಳನ್ನ ಮಾಡ್ಕೊಂಬರ್ತಾಯಿದ್ದೀವಿ. ಸುಮ್ಮನೆ ಪೌರಕಾರ್ಮಿಕರನ್ನೆಲ್ಲ ದಿಕ್ಕು ತಪ್ಪಿಸಿ, ಎಲ್ಲ ಕಾರ್ಮಿಕರಿಗೆಲ್ಲರಿಗೂ ದಿಕ್ಕು ತಪ್ಪಿಸಿ ಸಮಾವೇಶಗಳು ಮಾಡಿಸಿ ರಾಜಕೀಯ ಪ್ರಯತ್ನ ಮಾಡಿ ಈ ಥರ ತೊಂದರೆಗಳು ಕೊಡ್ತಾಯಿದ್ದಾರೆ. ಅದಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಾರ್ಮಿಕ ಬಂಧುಗಳು ಯಾರು ಇದಕ್ಕೆ ನಮ್ಮ ಸಂಘದ ಪರವಾಗಿ ಇದ್ದು ಯಾರೋ ಈ ನಡೆಯುವ ಸಮಾವೇಶಕ್ಕೆ ಯಾರೂ ಭಾಗವಹಿಸಬಾರ್ದು ಮತ್ತು ಯಾರೂ ಹೋಗೋಕ್ಕೆ ಹೋಗಬೇಡಿ. ನಮ್ಮ ಸಂಘದಿಂದ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ ಕಾರ್ಮಿಕ ಬಂಧುಗಳೇ, ನಮ್ಮದೇನೈತೆ ನಮ್ಮ ಬೇಡಿಕೆಗಳು ಇಲ್ಲೇ ಈಡೇರಿಸೋಕ್ಕೆ ವ್ಯವಸ್ಥೆ ಮಾಡಿದೆ. ಮೈಸೂರು ನಗರದಲ್ಲಿ ಇದೇ ಸಿದ್ದರಾಮಯ್ಯನವ್ರನ್ನ, ಉಸ್ತುವಾರಿ ಸಚಿವರನ್ನ ಮತ್ತು ಎಲ್ಲ MLAಗಳನ್ನ, MPಗಳನ್ನ ಎಲ್ಲ ಕರೆಸಿ ಇಲ್ಲೇ ಒಂದು ಮೈಸೂರು ನಗರದಲ್ಲಿ ಅವರು ಸಿದ್ದರಾಮಯ್ಯ ಅವರು ತವರೂರು, ಇಲ್ಲೇ ನಾವು ಇಲ್ಲೇ ಸಮಾವೇಶ ಮಾಡೋಕ್ಕೆ ನಮ್ಮ ಸಂಘದಿಂದ ಏರ್ಪಾಡು ಮಾಡ್ತಾಯಿದ್ದೀವಿ. ಅದಕ್ಕೆ ಅವರು ದಿನಾಂಕ ಕೊಡಬೇಕಂತ ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಲವಾರು ಸತಿ ಮನವಿ ಮಾಡಿದ್ವು. ಇಲ್ಲಿವರೆಗೂ ಅವರು ನಮಗೆ ಇನ್ನೂ ಅವಕಾಶ ಮಾಡಿಕೊಟ್ಟಿಲ್ಲ. ಮೈಸೂರಲ್ಲಿ ಸಮಾವೇಶಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅದನ್ನು ದಿನಗಳನ್ನ ಗುರುತುಪಡಿಸಿದ್ರೆ ಸಾಕು, ಮೈಸೂರು ನಗರದಲ್ಲಿ FJ ಮಿಷನ್ನಲ್ಲಿ, ಕಲಾಮಂದಿರದಲ್ಲಿ ಎಲ್ಲರೂ ಒಂದು ಕಡೆ ನಾವು ದೊಡ್ಡದಾಗಿ ಪೌರ ಕಾರ್ಮಿಕರ ಸಂಘದಿಂದ ಸಮಾವೇಶ ಮಾಡೋಕ್ಕೆ ಏರ್ಪಾಡು ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಗಳು ಕಾಯಂ ಮಾಡಬೇಕು ಒಂದು, ಎರಡನೇದು ಒಳಚರಂಡಿ ಅವ್ರನ್ನ ಕಾಯಂ ಮಾಡಬೇಕು ಎರಡು, ಮತ್ತು ವಾಹನ ಚಾಲಕರನ್ನ ಕಾಯಂ ಮಾಡಬೇಕು. ಈ ಮೂರು ಬೇಡಿಕೆಗಳು. ಈ ಅವ್ರು ಮಾಡ್ತಾ ಇರೋದು 25ನೇ ವರ್ಷಕ್ಕೆ ಸಮಾವೇಶ ಅಂತ ಹೇಳಿ ಮಾಡ್ತಾಯಿದ್ದಾರೆ, ಅರಿವು ಮೂಡಿಸೋ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ದಾರೆ. ಯಾರಿಗೂ ಕಾಯಂಗೋಸ್ಕರ ಅಲ್ಲ, ಒಬ್ರಿಗೆ ಕೆಲಸ ಸಿಕ್ಕಲಿ ನೇರ ಪಾವತಿ ಆಗಲಿ ಅದೇನೂ ಇಲ್ಲ. ಅವ್ರದ್ದು ಅರಿವು ಮೂಡಿಸೋ ಕಾರ್ಯಕ್ರಮ 25 ವರ್ಷಗಳ ಸಂಘ, ರಾಜ್ಯಮಟ್ಟ ಸಂಘ 25 ವರ್ಷಗಳ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಅದಕ್ಕೂ ನಮ್ಮ ಮೈಸೂರು ನಗರ ಸಂಘಕ್ಕೆ ಯಾವುದೇ ವಿಧವಾದ ಸಂಬಂಧವಿಲ್ಲ. ಅವರು ರಾಜಕೀಯನೇ ಇದು. ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಕೇಳುವಾಗ ಕೂಡ ಅವರು ಒಂದೇ ಮಾತು ಹೇಳಿದ್ರು, ನಿಮಗಂತ ಒಂದು ಸ್ಥಾನಮಾನ ಕೊಟ್ಟನಲ್ಲ, ನೀವು ಅದನ್ನು ಅವ್ರನ್ನ ಇಟ್ಕೊಂಡು ಮಾಡಿಸ್ಕೋಬೇಕಂತ ಕೇಳಿದ್ರು. ಇವ್ರಿಗೆ ಸ್ಥಾನ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಂದರೆ ಮ್ಯಾನಲ್ ಕ್ಯಾವೆಂಜರ್ ಅಧ್ಯಕ್ಷರಂತ ಅವರ ಆವಾಗಲೇ ಕಾಯಂ ಮಾಡ್ಬೋದಿತ್ತು, ಮಾಡಿಲ್ಲ. ವಾಹನ ಚಾಲಕರದು ಮಾಡ್ಬೋದಿತ್ತು, ಮಾಡಿಲ್ಲ. ಈಗ ಎಲ್ಲದಕ್ಕೂ ಸುಮ್ಮನೆ ಮಾಡ್ತೀನಿ ಮಾಡ್ತೀನಿ ಅಂತ ನಮ್ಮ ವಿರೋಧ ಮಾಡ್ಕೊಂಡು ಎಲ್ಲ ಜನಗಳನ್ನ ಎತ್ಕಟ್ಕೊಂಡು ಈ ಥರ ಕಿತಾಪತಿ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ಅವಕಾಶ ಕೊಡದೆ ನಮ್ಮ ಕಾರ್ಮಿಕ ಬಂಧುಗಳೆಲ್ಲ ಈ ಸಮಾವೇಶಕ್ಕೆ ನಮ್ಮ ಸಂಘದಿಂದ ಅವರಿಗೆ ಬೆಂಬಲವಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸರ್. ನಮಸ್ಕಾರ.
ನಾನು ನಗರ ಪಾಲಿಕೆ ಪೌರಕಾರ್ಮಿಕ ಸಂಘದ ಉನ್ನತ ಸಮಿತಿ ಸೆಕ್ರೆಟ್ರಿ. ಏನಿವಾಗ ನಾವು ಏನು ಕೆಲಸಗಳನ್ನ ನಾವು ಮಾಡ್ತಾರೋ ಕೆಲಸಗಳಂತೂ ಕಾರ್ಮಿಕರಿಗೋಸ್ಕರ ಮಾಡ್ತಾಯಿದ್ವಿ. ಅವರು ಮಾಡ್ತಾರೋದು ಏನಂತ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮೈಸೂರಲ್ಲಿ ಇರೋದು, ಮೈಸೂರಲ್ಲೇ ಇವರು ಬೆಳೆದಿರೋದು, ಹೋಗಿ ಬೆಂಗಳೂರಿಗೆ ತಗೊಂಡೋಗಿ ಏನೋ ಅರಿವು ಮಾಡಿಸೋದಂತ ಹೇಳಿ ಅದು ಮಾಡ್ತಾಯಿದ್ದಾರೆ. ಅದು ನಾವು ಖಂಡಿಸ್ತೀವಿ ಅದನ್ನು. ಯಾಕಂತ ಹೇಳಿದ್ರೆ ನಾವು ಕಾರ್ಮಿಕರಿಗೋಸ್ಕರ ಮಾಡ್ತಾಯಿದ್ದೀವಿ ಹೊರತು ಅವರು ರಾಜಕೀಯಕ್ಕೆ ಅಂತ ಅವ್ರ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಯಾರೇ ಆಗಲಿ ಸೋಮವಾರ ಅದೇನು ಕರೆದಿದ್ರೆ ನಮ್ಮ ಪೌರ ಕಾರ್ಮಿಕರು ಎಲ್ಲರೂ ನಿಮ್ಗೆ ಅವ್ರಿಗೆ ಏನು ಮಾಡಬೇಕು ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ದಯವಿಟ್ಟು ಯಾರೂ ಹೋಗಬೇಡಿ, ನೀವು ಬಂದು ಇಲ್ಲಿ ನಿಮ್ಮ ಕೆಲಸಗಳನ್ನ ನೀವು ಹೋಗಿ. ಸ್ವಚ್ಛ ಭಾರತ್ ಬೇರೆ ಇದೆ, ಅದರಿಂದ ಇಲ್ಲಿ ಆ ಕೆಲಸಗಳವೆ. ಆದ್ದರಿಂದ ಯಾರೂ ನೀವು ಹೋಗಬೇಡಿ, ನಿಮ್ಗೆ ನಿಮ್ಮ ಇದಕ್ಕೆ ನೀವು ಇದು ಮಾಡಿ ಅಂತ ಹೇಳ್ತೀವಿ.
ಹೋದ್ ಸರಿ.
ಹೋದ ಸತಿನೂ 4 ದಿನ ಸಂಬಳ ಹೊಂಟೋಗಿದೆ. ಯಾಕಂದರೆ ಇವು ಅವ್ರ ಕೈಯಿಂದ ಕೊಡಲ್ವಲ್ಲ, ಪಾಪ ಅವ್ರು ಪೌರ ಕಾರ್ಮಿಕರು ತೊಯ್ತದ್ದು ದುಡ್ಡು. ಆದ್ದರಿಂದ ಅವರು ಇದು ಈ ಥರನೇ ಎಲ್ಲರನ್ನೂ ಒಂದು ಉಪಯೋಗಿಸ್ಕೊಳ್ಳೋದು. ಆದ್ದರಿಂದ ದಯವಿಟ್ಟು ಪೌರ ಕಾರ್ಮಿಕರಲ್ಲಿ ನಾವು ಒಂದು ಮನವಿ ಮಾಡ್ತೀವಿ, ಯಾರೇ ಆಗಲಿ ಹೋಗೋಕೆ ಹೋಗಬೇಡಿ, ನಿಮ್ಗೇನು ಕೆಲಸ ಇದೆ ಎಲ್ಲ ಮಾಡ್ತಾಯಿದ್ದೀವಿ, ಆ ಕೆಲಸ ಮಾಡೋಣ. ಈ ಅರಿವು ಮೂಡ್ಸೋಕ್ಕಾಗ ಆ ಕಾರ್ಯಕ್ರಮ ಮಾಡ್ಕೊಳ್ಳೋಂಗೆ ಅಂದರೆ ಅವ್ರು ಮಾಡ್ಕೊಳ್ಳಿ ಬೆಂಗಳೂರಲ್ಲಿ, ಇಲ್ಲಿ ಮಾತ್ರ ಯಾರು ಹೋಗೋಕ್ಕೆ ಹೋಗಬೇಡಿ ಅಂತ ನಮ್ಮ.